ಒಂದು, you should dream, you should desire for the dream, you should dedicate for the dream, you should discipline for the dream. ಆಗ ಮಾತ್ರ ನಿಮ್ಮ ಬದುಕಿನಲ್ಲಿ ಯಶಸ್ಸಾಗ್ತದೆ. ನೀವು ಇನ್ನೊಂದು ಗಮನದಲ್ಲಿ ಇಟ್ಕೊಳ್ಬೇಕು, ಇನ್ನೊಂದು ಗಮನದಲ್ಲಿ, if you forget the root, you will not get the fruit. ನಿಮ್ಗೆ ಯಾರು ಕಷ್ಟ ಕಾಲದಲ್ಲಿ ಸಹಾಯ ಮಾಡ್ತಾರೆ, ಯಾರು ನಿಮ್ಮ ಮನೆಯಲ್ಲಿ ಜ್ಯೋತಿಯನ್ನ ಬೆಳಗಿಸ್ತಾರೆ, ಯಾರು ತಾಯಿ ನಿನಗೆ ಅನ್ನವನ್ನ ಕೊಡ್ತಾಳೆ, ಯಾರು ವಿದ್ಯೆಯನ್ನು ಕೊಡ್ತಾಳೆ, ಯಾರು ಬೆಳಕನ್ನ ಕೊಡ್ತಾರೆ, ಅಂಥವ್ರನ್ನ ಯಾವತ್ತೂ ಕೂಡ ನಾವು ಸ್ಮರಬಾರ್ದು, ಮರಿಬಾರ್ದು. ಉಪಕಾರ ಸ್ಮರಣೆ ಅದೇ ನಮ್ಮ ಬದುಕಿನಲ್ಲಿ ಒಂದು ಶ್ರೇಷ್ಠವಾದದ್ದು. ನಾನು ಒಂದು ಮಾತು ಹೇಳ್ತಾ ಇರ್ತೀನಿ, ಅಮ್ಮನ ನೆನಪು ಪ್ರೀತಿಯ ಮೂಲ, ಗುರುವಿನ ನೆನಪು ಜ್ಞಾನದ ಮೂಲ, ದೇವರ ನೆನಪು ಭಕ್ತಿಯ ಮೂಲ, ಈ ಮೂರರ ನೆನಪು ಮನುಷ್ಯತ್ವ ಮೂಲ. ಹಂಗೆ ಈ ಐದು ಗ್ಯಾರಂಟಿ ನಮ್ಮ ರಾಜ್ಯದ ಬಡ ಜನತೆಯ, ಯುವಕರ, ಮಹಿಳೆಯರ, ಹಿರಿಯರ, ರೈತರ ಬದುಕಿನಲ್ಲಿ ಒಂದು ಬದಲಾವಣೆಯನ್ನ ಮಾಡಿದೆ ಅಂತ ಹೇಳಲಿಕ್ಕೆ ನನಗೆ ದೊಡ್ಡ ಸಂತೋಷವನ್ನ ಉಂಟು ಮಾಡಿದೆ. ಆದ್ರಿಂದ ನಿಮ್ಮ ಸರ್ಕಾರ ಕೊಟ್ಟಂತ ಮಾತನ್ನ ಉಳಿಸ್ಕೊಂಡಿದ್ದೇವೆ. ಐದು ಈ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮನ್ನ ಅಧಿಕಾರದಲ್ಲಿ ವಿಧಾನಸೌಧದ ಮೂರನೇ ಮಾಡಿಲಿ ಕುಣಿಸಿದ್ದೀರಿ. ಆ ಅಧಿಕಾರದ ಋಣವನ್ನ ನಿಮಗೆ ತೀರಿಸಿ ಇವತ್ತು ನಾವು ನಿಮ್ಮ ಎಲ್ಲರ ಬದುಕಿನಲ್ಲಿ ಒಂದು ಶಕ್ತಿ, ಆತ್ಮಧೈರ್ಯ ತುಂಬುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ನಾನು ಮೊನ್ನೆ ಯಾವುದೋ ಒಂದು ಪೇಪರಲ್ಲಿ ನಾನು ನೋಡ್ತಾ ಇದ್ದೆ, ಮಾದೇಶ್ವರನ ಬೆಟ್ಟಕ್ಕೆ ಯುವಕರು ನಮ್ಗೆ ಮದುವೆ ಆಗ್ಲಿಲ್ಲ, ಉದ್ಯೋಗ ಇಲ್ಲ ಅಂತ ನಡ್ಕೊಂಡು ಹೋಗ್ತಾ ಇದ್ರಂತೆ. ಇವತ್ತು ನಾವು ಅದನ್ನ ತಪ್ಪಿಸ್ಬೇಕು, ಆತ್ಮಧೈರ್ಯವನ್ನ ತುಂಬಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇಂಥ ಒಂದು ಪವಿತ್ರವಾದಂತ ಐದು ಗ್ಯಾರಂಟಿಗಳನ್ನ ತಂದು ಇವತ್ತು ಜನರಿಗೆ ಅರ್ಪಿಸಿದ್ದೇವೆ, ಯುವಕರಿಗೆ ಅರ್ಪಿಸಿದ್ದೇವೆ, ತಾಯಿಯಂದಿರಿಗೆ ಅರ್ಪಿಸಿದ್ದೇವೆ, ಎಲ್ಲರೂ ಕೂಡ ಅರ್ಪಿಸಿದ್ದೇವೆ. ಆದ್ರಿಂದ ನಿಮ್ಮ ಆಶೀರ್ವಾದ ಯಾವಾಗಲೂ ಕೂಡ ನಿಮ್ಮ ಸರ್ಕಾರದ ಮೇಲೆ ಇರಲಿ ಅಂತೇಳಿ ಆಶಿಸಿ ಈ ಜವಾಬ್ದಾರಿಯನ್ನು ವಹಿಸಿಕೊಂಡಂತ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ರವರಿಗೆ, ಅವರೆಲ್ಲ ಅಧಿಕಾರಿಗಳಿಗೆ ಬಹಳ ಉತ್ತಮವಾಗಿ, ಪಾರದರ್ಶಕವಾಗಿ, ಯಾರು ಕೂಡ ಇದನ್ನ ದುರುಪಯೋಗವನ್ನ ಮಾಡ್ಕೊಳ್ಬಾರ್ದು. ಖಾಸಗಿ ಇರ್ಲಿ, ಸರ್ಕಾರಿ ಇರ್ಲಿ, ಎಲ್ಲೇ ಆಗ್ಲಿ, ಏನು ನಾವು ಮಾತು ಕೊಟ್ಟಿದ್ದೇವೆ ಆ ಮಾತನ್ನ ಉಳಿಸ್ಕೊಂಡು ಹೋಗ್ತೇವೆ. ಇದನ್ನ ನಡೆಸಬೇಕು, ಈ ಮುಷ್ಟಿಯನ್ನ ಕೈ ಬಲಪಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ಮತ್ತೆ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ನುಡಿದಂತೆ ನಡೆದಿದೆ ಸರ್ಕಾರ. ಇದರ ಸದುಪಯೋಗ ಮಾಡ್ಕೊಳ್ಳಿ, ದುರುಪಯೋಗ ಮಾಡ್ಕೋಬೇಡಿ. ಹಾಗೇನೆ ಈ ಯೋಜನೆ ನಿಮಗಾಗಿ, ನಿಮಗೋಸ್ಕರ.